ಬಿಬಿಎಂಪಿ ಪಾದಚಾರಿ ಮಾರ್ಗ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಮುಂದಾಗಿದೆ. ಬಿಬಿಎಂಪಿ ದಕ್ಷಿಣ ವಲಯ ವಿಭಾಗದಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಬಿಬಿಎಂಪಿಯಿಂದ ಪಾದಚಾರಿ ಮಾರ್ಗ ಒತ್ತುವರಿ ತೆರವು. ಪಾದಚಾರಿ ಮಾರ್ಗದಲ್ಲಿದ್ದಂತಹ ತಿಂಡಿ ಅಂಗಡಿಯನ್ನ ತೆರವು ಮಾಡಲಾಗ್ತಾ ಇದೆ. 6 ಕಡೆ ಪಾದಚಾರಿ ಮಾರ್ಗ ಕ್ಲಿಯರ್ ಮಾಡಿದೆ ಈಗಾಗಲೇ ಬಿಬಿಎಂಪಿ. ಫುಟ್ಪಾತ್ ಕಬಳಿಸಿ ಅಂಗಡಿ ಇಟ್ಟ ಮಾಲೀಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಕೆಆರ್ ರಸ್ತೆಯಿಂದ ಈಸ್ಟ್ ಆಂಜನೇಯ ರಸ್ತೆವರೆಗೂ ಕೂಡ ತೆರವು ಕಾರ್ಯಾಚರಣೆ ಮುಂದುವರಿಸಲಾಗಿದೆ. ಹೊಸೂರು ರಸ್ತೆ 20ನೇ ಮುಖ್ಯ ರಸ್ತೆ ಸೇರಿದಂತೆ ಕೆಲ ಕಡೆ ತೆರವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ನೋಡಿ, ಬಿಬಿಎಂಪಿ ಪಾದಚಾರಿ ಒತ್ತುವರಿ ತೆರವು ಇವತ್ತಿನಿಂದ ಶುರುವಾಗಿರುವಂತದ್ದು ದಕ್ಷಿಣ ವಲಯದಲ್ಲಿ. ಅಂದ್ರೆ ದಕ್ಷಿಣ ವಲಯದಲ್ಲಿ ಪಾದಚಾರಿ ಮಾರ್ಗ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ನಡೆಸಲಾಗುವುದು ಅಂತ ಈಗಾಗಲೇ ಬಿಬಿಎಂಪಿ ವಲಯ ಆಯುಕ್ತ ದಿಗ್ವಿಜಯ್ ಬೋಡ್ಕೆ ತಿಳಿಸಿದ್ರು. ರಾಜರಾಜೇಶ್ವರಿ ನಗರ ವಲಯದಲ್ಲಿಯೂ ಕೂಡ ಇವತ್ತು ಒತ್ತುವರಿಯನ್ನ ಮಾಡಲಾಗ್ತಾ ಇರುವಂತದ್ದು. ಅದರಂತೆ ಒಟ್ಟಾರೆಯಾಗಿ ಎಲ್ಲೆಲ್ಲಿ ಫುಟ್ಪಾತ್ ಮೇಲೆ ಅಂಗಡಿಯನ್ನ ಇಟ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಫುಟ್ಪಾತ್ ಅನ್ನ ಕಬಳಿಸಿ ಅಂಗಡಿಯನ್ನ ಇಟ್ಟಂತಹ ಮಾಲೀಕರಿಗೆ, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇಲ್ಲಿ ತೊಂದರೆಯಾಗ್ತಾ ಇರುವಂತದ್ದು. ಕೆಆರ್ ರಸ್ತೆಯಿಂದ ಈಸ್ಟ್ ಆಂಜನೇಯ ರಸ್ತೆವರೆಗೂ ಕೂಡ, ಹಾಗೆ ಹೊಸೂರು ರಸ್ತೆ 20ನೇ ಮುಖ್ಯ ರಸ್ತೆ ಅಂತಾನೆ ಹೇಳ್ಬೋದು. ಈ ಮುಖ್ಯ ರಸ್ತೆಯಲ್ಲಿ ಸೇರಿದಂತೆ ಹಲವು ಕಡೆ ಎಲ್ಲೆಲ್ಲಿ ಫುಟ್ಪಾತ್ ಅಂಗಡಿಗಳು ಇಟ್ಕೊಂಡಿದ್ರು ಫುಟ್ಪಾತ್ ಮೇಲೆ, ಆ ಎಲ್ಲ ಅಂಗಡಿಗಳಿಗೂ ಕೂಡ ತೆರವನ್ನು ಮಾಡಿಸುವಂತಹ ಕಾರ್ಯಾಚರಣೆಗೆ ಮುಂದಾಗಿರುವಂಥದ್ದು ಬಿಬಿಎಂಪಿ. ಒಟ್ಟಾರೆಯಾಗಿ ಇವತ್ತು 6 ಕಡೆ ಪಾದಚಾರಿ ಮಾರ್ಗ ಕ್ಲಿಯರ್ ಮಾಡಿದೆ ಬಿಬಿಎಂಪಿ. ಈ ಮೂಲಕ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ತೊಂದರೆಯಾಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ತೊಂದರೆ ಆಗ್ತಾ ಇದೆ, ಆಬ್ವಿಯಸ್ಲಿ ತೊಂದರೆ ಆಗೇ ಆಗುತ್ತೆ. ಯಾಕಂದ್ರೆ ಎಲ್ಲಿಂದನೋ ಬಂದಿರ್ತಾರೆ, ಜೀವನ ಕಟ್ಕೋಬೇಕು ಅಂತ ಅಂದಿರ್ತಾರೆ. ಆದ್ರೆ ಬಿಬಿಎಂಪಿ ಇದ್ದಕ್ಕಿದ್ದಂತೆ ನೋಟಿಸ್ ಇಶ್ಯೂ ಮಾಡಿದ್ಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಬಗ್ಗೆ ಹಿಂದೆಯೂ ಕೂಡ ಮಾಹಿತಿಯನ್ನ ನೀಡಿತ್ತು. ಇವಾಗ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವಂಥದ್ದು. ಇನ್ನು ಜಯನಗರದ ಮಾರೇನಹಳ್ಳಿಯಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಪಾದಚಾರಿ ಮಾರ್ಗದಲ್ಲಿದ್ದಂತಹ ತಿಂಡಿ ಅಂಗಡಿಯನ್ನ ತೆರವುಗೊಳಿಸಲಾಗಿದೆ. ಜನರು ತಿಂಡಿ ತಿಂತಾ ಇದ್ರು, ಅಂತಹ ಸಂದರ್ಭದಲ್ಲಿಯೇ ಅಂಗಡಿಯನ್ನ ಎತ್ತಂಗಡಿ ಮಾಡಲಾಗಿದೆ. ಉಪಹಾರ ತಿನ್ನುವವರಿಗೆ ಕಾಯದೆ ಗೂಡಂಗಡಿಯನ್ನ ತೆರವು ಮಾಡಿದೆ ಬಿಬಿಎಂಪಿ. ನೋಡಿ, ಜಯನಗರದ ಮಾರೇನಹಳ್ಳಿಯ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಪಾದಚಾರಿ ಮಾರ್ಗದಲ್ಲಿ ಇತ್ತು, ಅಂದ್ರೆ ಫುಟ್ಪಾತ್ ಮೇಲೆ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಆದ್ರೆ ಅಲ್ಲೆಲ್ಲ ತಿಂಡಿಯನ್ನ ತಿಂತಾ ಇದ್ರು, ಅದನ್ನೂ ಕೂಡ ಲೆಕ್ಕಿಸದೆ ಬಿಬಿಎಂಪಿ ಇಲ್ಲ ಇದನ್ನ ತೆರವು ಮಾಡಿ ಅಂತ ಹೇಳ್ಬಿಟ್ಟು ತೆರವು ಮಾಡಿಸ್ತಾ ಇರುವಂಥದ್ದು ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸಬಹುದಾಗಿದೆ. ಒಂದ್ ಸ್ವಲ್ಪ ಕಾಯಬಹುದಿತ್ತು, ಏನು ಗೂಂಡಾಗಿರಿ ಮಾಡ್ತಾ ಇದ್ದಾರೋ ಏನೋ ಅಂತ ಅನಿಸ್ತಾ ಇದೆ. ಆಕ್ಚುಲಿ ಬೆಳಗ್ಗೆಯಿಂದ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿರ್ತಾರೋ ಏನೋ ಗೊತ್ತಿಲ್ಲ, ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ. ಅಟ್ಲೀಸ್ಟ್ ಒಂದು ನೋಟಿಸ್ ಇಶ್ಯೂ ಮಾಡಬೇಕು, ಒಂದಿನ ಮುಂಚೆ ಹೇಳಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ವಾ ಈ ಬಿಬಿಎಂಪಿಗೆ ಅಂತ.
ಬಿಬಿಎಂಪಿ ಈಗಾಗಲೇ ಮೂಲೆ ಗುಂಪಾಗಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಂದಿದೆ, GBA. At least ಒಂದು ದಿನದ ಮುಂಚೆ ಇನ್ಫಾರ್ಮ್ ಮಾಡೋಕೆ ಏನಾಗಿತ್ತು ನೋಡಿ. ತಿಂಡಿ ತಿಂತಾ ಇದ್ದಾರೆ, ತಿಂಡಿ ತಿಂತಾ ಇರೋರ್ನೇ ಎದ್ದೇಳಿಸ್ತಾ ಇದ್ದಾರೆ. ಈಗ ಅಷ್ಟೊಂದೆಲ್ಲ ಅಡುಗೆ ಮಾಡ್ಕೊಂಡ್ ಬಂದಿರ್ತಾರೆ, ಎಲ್ಲೆಲ್ಲಿಂದನೋ ಏನೋ ಜೀವನ ಕಟ್ಕೊಂಡಿರ್ತಾರೆ. ಇಂಥವ್ರಿಗೆ ಒಂದೇ ಒಂದು ನೋಟಿಸ್ ಇಶ್ಯೂ ಮಾಡದೆ ಇದ್ದಕ್ಕಿದ್ದಂತೆ ಈ ರೀತಿ ಮಾಡಿದ್ರು ಅಂತಂದ್ರೆ ಪ್ರಾಬ್ಲಮ್ ಆಗೋದು ಯಾರಿಗೆ? ಯಾವುದೇ ಅಧಿಕಾರಿಗಳಿಗಲ್ಲ. ಎಸ್, ಈ ಕುರಿತಂತೆ ಈಗ ಬಿಬಿಎಂಪಿ ತೆರವು ಕಾರ್ಯಾಚರಣೆಗೆ ಏನೋ ಮುಂದಾಗಿದೆ. ಆದರೆ ಬದುಕು ಕಟ್ಟಿಕೊಂಡಂತಹ ಜನರ ಪರಿಸ್ಥಿತಿ ಹೇಗೆ, ಅವರ ಪಾಡೇನು, ಹೊಟ್ಟೆ ಪಾಡೇನು, ಇದೆಲ್ಲವೂ ಕೂಡ ಪ್ರಶ್ನೆಯಾಗುತ್ತೆ. ಈ ಬಗ್ಗೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಕಾದ್ ನೋಡ್ಬೇಕಾಗಿದೆ. ಪಾಪ ಈಗ ಅವರು ಕುರ್ಚಿ ಕನ್ಸಲ್ಲಿದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಇದೆಲ್ಲವೂ ಕೂಡ ಅವರ ಗಮನಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಒಂದು ಕಡೆ ಬೆಂಗಳೂರಿಗೆ ಅಂದ್ರೆ ಜೀವನ ಕಟ್ಕೋಬೇಕು ಅಂತ ಬಂದವರೇ ಒಂದು ಕಡೆ ಈಗ ನಲುಗಿ ಹೋಗ್ತಿರೋದಂತೂ ನಿಜ.